ಸಾಕಷ್ಟು ರೈತರು pepper ತುಂಬಾ ಫೇಲ್ಯೂರ್ ಮಾಡ್ಕೊಂತ ಇದ್ದಾರೆ. ಅಡಿಕೆ ಜೊತೆ pepper ಮಾಡೋದು, ಬಟ್ ಫೇಲ್ಯೂರ್ ಮಾಡ್ಕೊಂತ ಇದ್ದಾರೆ.
ಕೆಮಿಕಲ್ ಉಪಯೋಗಿಸ್ತಾರೆ ಮೇಯ್ನ್. ಆಮೇಲೆ ಅದು ಅವರು ಬುಡ ಬಿಡಿಸ್ತಾರೆ, ಕಾಳು ಮೆಣಸಿಗೆ ಅದು ಆಗಲ್ಲ ಅಂತ.
ಹ್ಮ್ ಹ್ಮ್ ಸೊ ಮತ್ತೆ ಲೀಫ್ ರಸ್ಟ್ ಅಂತ ಸ್ಟಾರ್ಟ್ ಆಗ್ಬಿಡುತ್ತೆ. ಅದಕ್ಕೆ ಲೀಫ್ ರಸ್ಟ್ ಇದೆಲ್ಲ ಸ್ಟಾರ್ಟ್ ಆಗಿ pepper ಬಳ್ಳಿನೇ ಡ್ರೈ ಆಗ್ಬಿಡುತ್ತೆ.
ಹ್ಮ್ ಹೌದು ಹೌದು.
ಯಾವ ತರ
ನೀರೇನಿಲ್ಲ ಅಡಿಕೆಗೆ ಬಿಡೋದೆ, ನೀರು ಕಡಿಮೆ ಸಾಕು ಅದಕ್ಕೆ.
ಅಡಿಕೆ ಎಷ್ಟು ಬಿಡ್ತೀರೋ? ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಈ pepper ಮತ್ತೆ ಅಡಿಕೆ ತೋಟಕ್ಕೆ ಬಂದಿದೀವಿ. ಎಂಟ್ರಿ ಆದಾಗಂತೂ ನಮ್ಗೆ ಸಿಕ್ಕಾಪಟ್ಟೆ ತೋಟ ನೋಡಿದಾಗೆ ನಮ್ಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಸಾಕಷ್ಟು ರೈತರು pepper ತುಂಬಾ ಫೇಲ್ಯೂರ್ ಮಾಡ್ಕೊಂತ ಇದ್ದಾರೆ. ಅಡಿಕೆ ಜೊತೆ pepper ಮಾಡೋದು, ಬಟ್ ಫೇಲ್ಯೂರ್ ಮಾಡ್ಕೊಂತ ಇದ್ದಾರೆ. ಬಟ್ ಇಲ್ಲಿ ಆಲ್ಮೋಸ್ಟ್ 1,000 ಬಳ್ಳಿ ಮಾಡಿದ್ದಾರೆ. ಅದನ್ನ ಫಸ್ಟ್ ಇಂದ ಸ್ಟಾರ್ಟಿಂಗ್ ಇಂದ ಎಂಡ್ ವರ್ಗು ಯಾವ ತರ ನಾವು ನೋಡ್ಕೋಬೇಕು ಅಂತ ಇವತ್ತು ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ತೆ, ಜ್ಞಾನೇಶ್ ಅಂತ,
ನಾನು ಯಾವ ತಾಲೂಕು ಮತ್ತೆ ಯಾವ ಡಿಸ್ಟ್ರಿಕ್ಟ್ ಬರುತ್ತೆ?
ಸಾಗರ ತಾಲೂಕು, ಆವಿನಹಳ್ಳಿ ಹೋಬಳಿ, ಮುತ್ತಿಕೊಪ್ಪ ಗ್ರಾಮ.
ಓಕೆ ಓಕೆ, ಟೋಟಲ್ ಎಷ್ಟು ಎಕರೆ ಬರುತ್ತೆ ಸರ್?
ಒಂದು 8-10 ಎಕರೆ ಇದೆ
ಒಂದು 8-10 ಎಕರೆ. ಅಡಿಕೆ ಇರೋದು?
ಅಡಿಕೆ.
ಹಾ,
8-10 ಎಕರೆ, ಕಾಳು ಮೆಣಸಲ್ಲಿ ಒಂದ್ 2-2.5 ಎಕರೆ ಇದೆ.
ಓಕೆ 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 ಓಕೆ, 2-2.5 ಎಕರೆ.
ಹ್ಮ್
ಈ ಇವಾಗ ನಾವು ಇಲ್ಲಿ ನಿಂತಿದ್ದೀವಿ ಸರ್, ಕಾಡು ಮೆಣಸು.
ಹ್ಮ್
ಇದು ಎಷ್ಟು ನಿಮ್ಗೆ ಎಷ್ಟು ವರ್ಷ ಆಗಿದೆ?
4ನೇ ವರ್ಷ ಇದು ಹಾಕ್.
ಇದು 4ನೇ ವರ್ಷ ಆಗಿದೆ ಸರ್.
ಹ್ಮ್
ಸಾಕಷ್ಟು ರೈತರು ಏನ್ ಮಾಡ್ತಾ ಇರ್ತಾರೆ, ಎಸ್ಪೆಷಲಿ ಇದು ಯಾವ್ದಾದ್ರು pepper ಬೆಳೆಯೋ ಇದರಲ್ಲಿ ಫೇಲ್ಯೂರ್ಸ್ ಮಾಡ್ಕೊಂತಾರೆ.
ಹ್ಮ್ ಹೌದು,
ಏನೇನ್ ಸ್ಟೆಪ್ಸ್ ಇರ್ಬೋದು ಸರ್ ಅವ್ರು ಫೇಲ್ಯೂರ್ಸ್ ಏನೇನ್ ಮಾಡ್ಕೋಬಹುದು ಅಂತ?
ಕೆಮಿಕಲ್ ಉಪಯೋಗಿಸ್ತಾರೆ ಮೇಯ್ನ್. ಆಮೇಲೆ ಅದು ಅವರು ಬುಡ ಬಿಡಿಸ್ತಾರೆ, ಕಾಳು ಮೆಣಸಿಗೆ ಅದು ಆಗಲ್ಲ ಅಂತ ನನ್ನ ಲೆಕ್ಕ, ಬಿಡಿಸ್ಬಾರ್ದು ಅಂತ.
ಹ್ಮ್ ಹ್ಮ್ ಬುಡ ಬೀಳಿಸ್ಬಾರ್ದು. ಹ್ಮ್ ಹ್ಮ್ ಸೊ ಮತ್ತೆ ಲೀಫ್ ರಸ್ಟ್ ಅಂತ ಸ್ಟಾರ್ಟ್ ಆಗ್ಬಿಡುತ್ತೆ. ಅದಕ್ಕೆ ಲೀಫ್ ರಸ್ಟ್ ಇದೆಲ್ಲ ಸ್ಟಾರ್ಟ್ ಆಗಿ pepper ಬಳ್ಳಿನೇ ಡ್ರೈ ಆಗ್ಬಿಡುತ್ತೆ.
ಹ್ಮ್ ಹೌದು ಹೌದು.
ಏನ್ ಕಾರಣ ಇರ್ಬೋದು ನಿಮ್ ಪ್ರಕಾರ?
ಅದೇ ಬುಡ ಬಿಡಿಸೋದು ಅವರು ಕೆಮಿಕಲ್ ಉಪಯೋಗಿಸೋದ್ರಿಂದ
ಹಾ, ಸೊ ಅದು ಕೆಮಿಕಲ್ ಉಪಯೋಗಿಸಿದ್ರೆ ಬಳ್ಳಿ ಬರೋಕ್ ಚಾನ್ಸೇ ಇಲ್ಲ, 100% ಇಲ್ಲ.
ಚಾನ್ಸ್ ಇಲ್ಲ ನನ್ನ ಲೆಕ್ಕದಲ್ಲಿ.
ಹಾ ಹಾ ಹಾ, ಓಕೆ.
ಹೌದು.
ಮತ್ತೆ ಇವಾಗ ಒಂದು pepper ಗಿಡದಲ್ಲಿ ನಿಮ್ ಆವ್ರೇಜು ಎಷ್ಟು ಈಲ್ಡಿಂಗ್ ಬರುತ್ತೆ ಸರ್?
ಈಗ ಸ್ಟಾರ್ಟಿಂಗ್ ಎಲ್ಲ 1, 1.5, 2 ಕೆಜಿವರೆಗೂ ಬರುತ್ತೆ.
ಹ್ಮ್
ಇನ್ನು ನೆಕ್ಸ್ಟ್ ನೋಡ್ಬೇಕು, ಜಾಸ್ತಿ ಬರ್ಬೋದಾ, 3, 4 ಬರ್ಬೋದಾ ಅಂತ ಇದೆ.
ಹ್ಮ್ ಓಕೆ, ಸೊ 1, 1.5 ಇವಾಗ ನಿಮ್ ಸ್ಟಾರ್ಟಿಂಗ್ ಬಂದಿದೆ.
ಸ್ಟಾರ್ಟಿಂಗ್ ಬಂದಿದೆ.
ನೆಕ್ಸ್ಟ್ ಅಟ್ಲೀಸ್ಟ್ ಒಂದು 3 kg ವರೆಗೂ, 3 kg ಬಂತು ಅಂದ್ರೆ ಆವ್ರೇಜು ಬೆಸ್ಟ್.
ಹಾ ಹೌದು.
ಬಟ್ ಇದಕ್ಕೆ ಮೇಂಟೆನೆನ್ಸ್ ಎಲ್ಲ ಯಾವ ತರ ಸರ್?
ಹ್ಮ್ ಮೇಂಟೆನೆನ್ಸ್ ಏನಿಲ್ಲ ಸರ್, ಇದು ಒಂದೊಂದು ಬುಟ್ಟಿ ಗೊಬ್ಬರ ಹಾಕಿದೀವಿ, ನಿಮ್ದು ಡಾಕ್ಟರ್ ಸಾಯಿಲ್ ಹಾಕಿದೀವಿ.
ಹಾ, ಅಷ್ಟೇ. ಡಾಕ್ಟರ್ಸ್ ಎಲ್ಲ ಹಾಕಿದ್ದೀರಾ?
ಹಾ, ಒಂದು ಸ್ಪ್ರೇ ಇಲ್ಲ, ಏನಿಲ್ಲ.
ಓಕೆ. ಮತ್ತೆ ಇದಕ್ಕೆ pepper ಗೆ ಸ್ವಲ್ಪ ಶೇಡ್ ಬೇಕಲ್ಲ ಸರ್, ಜಾಸ್ತಿ ಬಿಸಿಲು ಬರಬಾರ್ದು ಇದಕ್ಕೆ.
ಭಾರಿ ಶೇಡ್ ಏನ್ ಬೇಡ ಇವ್ರೆ, ಭಾರಿ ಶೇಡ್ ಇದ್ರೆ ಅದು ಕಾಯಿ ಒಂದ್ ಸ್ವಲ್ಪ ಇದು ಕಡಿಮೆ ಆಗುತ್ತೆ ಇಳುವರಿ.
ಹ್ಮ್ ಹ್ಮ್ ಹೌದಾ?
ಹ್ಮ್ ಹಾ
ಸ್ವಲ್ಪ ಬರಬೇಕು, ಸನ್ಲೈಟ್ ಬರ್ಬೇಕು.
ಓಕೆ, ಮತ್ತೆ ನೀರು ಯಾವ ತರ?
ನೀರೇನಿಲ್ಲ ಅಡಿಕೆಗೆ ಬಿಡೋದೆ.
ಅಡಿಕೆ ಎಷ್ಟು ಬಿಡ್ತೀರೋ?
ನೀರು ಕಡಿಮೆ ಸಾಕು ಅದಕ್ಕೆ.
ನೀರೇನು ಜಾಸ್ತಿ ಬಿಡ್ತೀರಾ?
ನೀರೇ ಬೇಡ ಈ ತರ ತೋಟಕ್ಕೆಲ್ಲ, ಆದ್ರೆ ತೋಟಕ್ಕೆ ಬಿಡ್ಬೇಕಲ್ಲ.
ಹಾ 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 <laughs> ಓಕೆ, ಮತ್ತೆ ನೀವು ಕಂಪ್ಲೀಟ್ ಸಾವಯವ ಮಾಡ್ತಾ ಇದೀರಿ ಅಂದ್ರೆ ಕಳೆ ನಿರ್ವಹಣೆ ಯಾವ ತರ ಮಾಡ್ತೀರಾ?
ಹ್ಮ್.
ಮತ್ತೆ
ಕಳೆ ವರ್ಷಕ್ಕೆ 3 ಸರಿ ಕಳೆ ಮಿಷನ್ ಓಡಿಸೋದು.
ಕಳೆ ವರ್ಷಕ್ಕೆ.
ಹ್ಮ್.
ಓಕೆ, ಮತ್ತೆ ಇವಾಗ ಇದು ಫಸ್ಟ್ ಟೈಮ್ ಈ ತರ ನೋಡ್ತಾ ಇರೋ ಸರ್, ನೀವು ಗೊಬ್ಬರ ಅಂದ್ರೆ ಏನೇನ್ ಮಿಕ್ಸ್ ಆಗಿದೆ ಈ ಇದ್ರಲ್ಲಿ?
ಹ್ಮ್. ಅದ್ರಲ್ಲಿ ಏನಿಲ್ಲ, ಕೊಟ್ಟಿಗೆ ಗೊಬ್ಬರ ಒಂದು.
ಕೊಟ್ಟಿಗೆ ಗೊಬ್ಬರ ಒಂದೇ ಇದು. ಸೊ ನಿಮ್ದೇ ಹಸುಗಳಿದೆ?
ಹಾ, ನಮ್ದೆ 30-32 ಇದೆ.
ಹಾ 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 ಸೊ ನೀವು ಇಲ್ಲೇ ಹಾಕ್ಬಿಡ್ತೀರಾ ಮೇಲೆ ಡೈರೆಕ್ಟ್ ಆಗಿ?
ಹ್ಮ್. ಹೌದು. ಹಾ, ಡೈರೆಕ್ಟ್ ಮಧ್ಯೆ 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 ಹಾಕ್ತಾ ಹೋಗೋದು.
ಹ್ಮ್ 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 ಸೊ ಅದು ಏನ್ ಕಸ ಕಡ್ಡಿ ಎಲ್ಲ ಇರುತ್ತೋ ಇಲ್ಲೇ ಇದ್ರ ಮೇಲೆ.
ಅದನ್ನ ಅದ್ರ ಮೇಲೆ ಮೇಲೆ ಮಳೆಗಾಲಕ್ಕೆ ತೊಳಿಬಾರ್ದು ಅಂತ ಹೇಳಿ ಎಲ್ಲ ಮುಚ್ಚಿಬಿಡ್ತೀವಿ.
ಹ್ಮ್ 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 ಇದ್ರ ಮೇಲೆ ಹಾಕ್ತೀರಾ.
ಹೌದು.
ನಿಮ್ ತೋಟದ ಬೆಡ್ ನಾವು ನೋಡಿದ್ವಿ.
ಹ್ಮ್.
ಆಕ್ಚುಲ್ ಬೆಡ್ ಅಂದ್ರೆ ರಿಯಲ್ ಬೆಡ್ ತರನೇ ಇದೆ ಆಕ್ಚುಲಿ. ಇದು ತುಳಿತಾ ಇದ್ರೆ ಒಳಗಡೆ ಹೋಗುತ್ತೆ.
ಹೌದು ಹೌದು. ಹ್ಮ್.
ಸೊ ನಿಮ್ದು ಆರ್ಗ್ಯಾನಿಕ್ ಮ್ಯಾಟರು ಮತ್ತೆ ಇಲ್ಲೇನು ನಮ್ದು ಡಾಕ್ಟರ್ಸ್ ಅಲ್ಲಿ ಕೊಟ್ಟು ಚೆನ್ನಾಗಿ ಇದಾಗಿದೆ ಅಂದ್ರೆ ಎರೆಹುಳ ಡೆವಲಪ್ಮೆಂಟ್ಸ್ ಅಂತೂ ಸಿಕ್ಕಾಪಟ್ಟೆ ಇದೆ. ಒಳ್ಳೆ ಹಾವು ಬಂದು ಹಿಂಗೆ <laughs> ಕಾಣಿಸುತ್ತೆ.
ಸಿಕ್ಕಾಪಟ್ಟೆ ಇದೆ. ಹೌದು,
ಸೊ ಅದು ಡೆವಲಪ್ಮೆಂಟ್ಸ್ ಎಲ್ಲ ಚೆನ್ನಾಗಾಗಿದೆಯಲ್ಲ ಸರ್ ತೋಟದಲ್ಲಿ, ಭೂಮಿಯಲ್ಲೆಲ್ಲ ಚೆನ್ನಾಗಾಗಿದೆ.
ಚೆನ್ನಾಗಿದೆ. ಹ್ಮ್, ಚೆನ್ನಾಗಿದೆ.
ಅಡಿಕೆಯಲ್ಲಿ ಈ ತೋಟದಲ್ಲಿ ಯಾವ ತರ ಸರ್ ಇಳುವರಿ ಅದು ಯಾವ ತರ ಬಂತು ನಿಮ್ಗೆ?
ಇದು ಕೆಮಿಕಲ್ ಉಪಯೋಗಿಸ್ಬೇಕಿದ್ರೆ ಕಡಿಮೆ ಆಗಿತ್ತು, ಈಗ 2 ವರ್ಷದಿಂದ ಚೆನ್ನಾಗಿದೆ.
ಹ್ಮ್ ಹ್ಮ್ ಇದು ಆಲ್ಮೋಸ್ಟ್ 50 ವರ್ಷದ್ದು ತೋಟ ಅಲ್ಲ ಸರ್?
ಹಾ, 50-60 ವರ್ಷದ ತೋಟ.
ಹ್ಮ್ ಹ್ಮ್ ಸೊ ಮತ್ತೆ ರೈತರು ಅಡಿಕೆ ಪ್ಲಸ್ pepper ಮಾಡ್ಕೊಳ್ಳೋದು ಒಳ್ಳೇದಲ್ಲ ಸರ್? ಒಂದು ಒಳ್ಳೆ ಆದಾಯ ಬರುತ್ತೆ,
ಒಳ್ಳೇದು. ಹೌದು ಹೌದು. ಅಡಿಕೆ ರೇಟ್ ಹಿಂಗೆ ಇರುತ್ತೆ ಅಂತ ಯಾವ ಗ್ಯಾರಂಟಿ?
ಹೇಳಕ್ಕಾಗಲ್ಲ. ಓಕೆ, ಸೊ pepper ಅಲ್ಲೂ ಅವ್ರು ಒಳ್ಳೆ ಇದು ಮಾಡ್ಕೊ, ಮತ್ತೆ ಅದು ತುಂಬಾ ದಿವಸನೂ ಇಡ್ಬೋದಲ್ಲ ಸರ್ ನೀವು?
ಹ್ಮ್. ಹೌದು, ಇಡ್ಬೋದು.
ಅದು ರೇಟ್ ಬಂದಾಗ ಕೂಡ ನಾವು ಕೊಡ್ಬೋದು, pepper ಇಡ್ಬೋದು.
ಹಾ, 2-3 ವರ್ಷ ಬೇಕಾದ್ರೆ ಇಡ್ಬೋದು.
ಮತ್ತು ಲಾಸ್ಟ್ ಅಲ್ಲಿ ಸರ್, ನಮ್ಮ ರೈತರಿಗೆ ನೀವು ಸಾವಯವ ಕೃಷಿ ಮಾಡೋದು ಒಳ್ಳೇದಾ?
ಹ್ಮ್.
ಯಾಕಂದ್ರೆ ನೀವು ಸಾವಯವ ಕೃಷಿ ಸ್ಟಾರ್ಟ್ ಮಾಡಿ ನೀವು ಇವಾಗ ಒಳ್ಳೆ ಚೆನ್ನಾಗೆ.
<laughs> ಮಾಡ್ಬೇಕು ಎಲ್ಲರೂ ಇವ್ರೆ.
ಹಾ ಹಾ ಹಾ
ಈಗ ನೋಡ್ರಿ, ಕೆಮಿಕಲ್ ಗೊಬ್ಬರ ಎಲ್ಲ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ, ಆಮೇಲೆ ರೋಗ ಜಾಸ್ತಿ, ಬೇಸಿಗೆ ತೋಟ ಹಾಳಾಗುತ್ತೆ, ಜಾಸ್ತಿ ನೀರ್ ಬೇಕು.
ಹೌದು ಹೌದು. ಹ್ಮ್
ನಾವು ನೀರೆಲ್ಲ ಭಾರಿ ಕಡಿಮೆ ಬಿಡೋದೇ ಇಲ್ಲ ಇವ್ರೆ, ಈಗ ಕೊಡೋದೇ ಇಲ್ಲ.
ಹ್ಮ್ ಹ್ಮ್ ಕೊಡೋದೇ ಇಲ್ಲ.
<laughs>
<laughs> ಎಷ್ಟು ದಿವಸ ಕೊಡ್ತೀರಾ ಬೇಸಿಗೆ ಕಾಲದಲ್ಲೆಲ್ಲ?
ಬೇಸಿಗೆ ಒಂದ್ ವಾರ 15 ದಿವ್ಸ.
ಒಂದ್ ವಾರ 15 ದಿವಸಕ್ಕೆ, ಇಲ್ಲಾಂದ್ರೆ?
ಈ ವರ್ಷ ಅಂತೂ ಬಿಡಿ ಮಳೆ ಬರ್ತಾ ಇತ್ತಲ್ಲ, ನೀರೇ ಬಿಡಲ್ಲ.
ಹೌದು. <laughs> ಸೊ ಸ್ಪ್ರಿಂಕ್ಲರ್ ಅಲ್ಲಿ ನೀರ್ ಕೊಡ್ತೀರಾ?
<laughs> ಸ್ಪ್ರಿಂಕ್ಲರ್ ಇದೆ, ಡ್ರಿಪ್ ಇದೆ.
ಹಾ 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 ಮತ್ತೆ ಇದು ಇನ್ನೊಂದು ನಾವು ಕೇಳ್ಪಟ್ಟಿದೀವಿ ಸರ್, ಅಡಿಕೆ ಇದು pepper ಗೆ ಪರಾಗಸ್ಪರ್ಶ ಆಗೋ ಟೈಮಲ್ಲಿ ನೀರ್ ಬಿಡ್ಬೇಕು ಅಂತ, ಅಕಸ್ಮಾತ್ ಮಳೆ ಆಗಿಲ್ಲ ಅಂದ್ರೆ ನೀರ್ ಬಿಡ್ಬೇಕು ಅಂತಾರೆ, ಅದು ನಿಜಾನಾ?
ಹ್ಮ್. ಹ್ಮ್. ಅದೆಲ್ಲ ಏನಿಲ್ಲ ಇವ್ರೆ.
ಏನೋ ಅವಶ್ಯಕತೆ ಇಲ್ಲ, ಆಟೋಮೆಟಿಕ್ ಆಗಿ ಅದೇ ಅದೇ ಎಲ್ಲ ಫ್ಲವರಿಂಗ್ ಆಗಿ ಬಂದಿದೆ.
ಹಾ, ಅದೇ ಇದಾಗುತ್ತೆ. ಹ್ಮ್, ಹೌದು.
Okay okay sir, thank you.
ನಮಸ್ತೆ.